ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. ಸಾಹಿತಿ ಎಂ ಎನ್ ಸುಂದರರಾಜ್ ಅವರ ಹಿರಿಯರ ಹಾದಿ ಪುಸ್ತಕದ ಸರಣಿ ಮಾಲಿಕೆಯ ಈ ಸಂಚಿಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಭಾರತ ಕಂಡಂಥ ಶ್ರೇಷ್ಠ ಸಂತ ರಾಮಕೃಷ್ಣ ಪರಮಹಂಸರ ಕುರಿತಾಗಿ, ಅವರ ಜೀವನದಲ್ಲಿ ನಡೆದಂಥ ಒಂದು ಘಟನೆ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ರಾಮಕೃಷ್ಣ ಪರಮಹಂಸರು ದಕ್ಷಿಣೇಶ್ವರದಲ್ಲಿ ನೆಲೆಸಿದಂಥ ಭಾರತ ಕಂಡಂಥ ಶ್ರೇಷ್ಠ ಸಂತ, ಸ್ವಾಮಿ ವಿವೇಕಾನಂದರ ಗುರುಗಳಾದ ಅವರು ಅತ್ಯಂತ ಕಾರುಣ್ಯಮೂರ್ತಿ. ದಕ್ಷಿಣೇಶ್ವರದ ಕಾಳಿ ದೇವಸ್ಥಾನದ ಅರ್ಚಕರಾಗಿದ್ದ ರಾಮಕೃಷ್ಣ ಪರಮಹಂಸರು ಅವರ ಒಂದು ಅವಧೂತ ಪ್ರಜ್ಞೆಯಿಂದ ಬಹಳ ವಿಲಕ್ಷಣವಾಗಿ ಇದ್ದರೂ ತಮ್ಮ ಒಂದು ಆಧ್ಯಾತ್ಮಿಕ ಪ್ರಭೆಯಿಂದ ಜನರನ್ನು ಆಕರ್ಷಿಸ್ತಾ ಇದ್ದರು. ಅವರಿಗೆ ಸಕಲ ಚರಾಚರ ಪ್ರಾಣಿಗಳ ಕುರಿತಾದಂಥ ದಯೆ ಅವರಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಅವರ ಈ ಪ್ರಾಣಿ ದಯದ ಕುರಿತಾದಂಥ ಒಂದು ಘಟನೆ, ಅವರು ಒಮ್ಮೆ ಸ್ನಾನ ಮಾಡೋದಕ್ಕೆ ಗಂಗಾ ಘಾಟಿಗೆ ತಳಿಸ್ತಾರೆ ತೆರಳ್ತಾರೆ. ದಕ್ಷಿಣೇಶ್ವರದಲ್ಲಿ ಗಂಗಾ ನದಿಯ ತೀರದಲ್ಲೇ ಇರುವಂಥ ಅವರ ದೇವಸ್ಥಾನದಿಂದ ಅವರು ಸ್ನಾನ ಮಾಡೋದಕ್ಕೋಸ್ಕರ ಗಂಗಾ ಘಾಟಿಗೆ ಬಂದಾಗ ಅವರು ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಒಂದು ಚೇಳು ತೇಲ್ಕೊಂಡು ಬರ್ತಾ ಇರತ್ತೆ. ಅದು ಆ ನೀರಿನ ಸುಳಿಯಲ್ಲಿ ಸಿಕ್ಕಿರುತ್ತೆ, ಎಲ್ಲಿ ಸಾಯುವ ಭಯದಿಂದ ವಿಲವಿಲ ಒದ್ದಾಡ್ತಾ ಇರತ್ತೆ. ಅದನ್ನು ಕಂಡ ರಾಮಕೃಷ್ಣ ಪರಮಹಂಸರು ಕೈ ಚಾಚಿ ತಮ್ಮ ಕೈಯಿಂದಲೇ ಆ ಚೇಳನ್ನು ಎತ್ತಿ ದಡಕ್ಕೆ ಬಿಡುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಚೇಳು ಅವರಿಗೆ ಕುಟ್ಕತ್ತೆ. ಅದನ್ನು ಮತ್ತೆ ಅವರು ಕೈ ಕೊಡುವುದಾಗ ಆ ಚೇಳು ಮತ್ತೆ ನೀರಿಗೆ ಬೀಳುತ್ತೆ. ತಕ್ಷಣ ರಾಮಕೃಷ್ಣ ಪರಮಹಂಸರು ಒಂದು ಮರದ ಟೊಂಗಿಯನ್ನು ತೆಗೆದು ಆ ಚೇಳಿಗೆ ಆಶ್ರಯಾಗಿಟ್ಟು ಆ ಚೇಳು ಆ ಟೊಂಗಿಯನ್ನು ಹತ್ತಿದ ನಂತರ ಆ ಟೊಂಗಿಯನ್ನು ದಡದಲ್ಲಿ ಇಡ್ತಾರೆ. ಅದನ್ನು ಕಂಡು ಅವರ ಶಿಷ್ಯರು ಕೇಳ್ತಾರೆ, ಗುರುಗಳೇ, ನಿಮಗೆ ಕಚ್ಚಿದ ಚೇಳನ್ನು ಮತ್ತೆ ನೀವು ಬದುಕಿಸಿದ್ರಾ, ಏಕೆ ಹೀಗೆ ಅಂತಂದಾಗ, ಚೇಳಿನ ಸ್ವಭಾವ ಸ್ವಭಾವವೇ ಕುಟುಕೋದು, ಅದು ನಾನು ಅದನ್ನು ಹಿಡಿದಾಗ ಜೀವಭಯದಿಂದ ಅದು ಕುಟುಕ್ತು, ಅದು ಅದರ ಸಹಜ ಸ್ವಭಾವ. ಆದರೆ ಪ್ರಾಣಿಗಳ ಕುರಿತಾದ ಕರುಣೆ ನನ್ನ ಸಹಜ ಸ್ವಭಾವ, ಹಾಗಾಗಿ ಆ ಚೇಳನ್ನು ನಾನು ಬದುಕಿಸ್ದೆ ಅಂತ ಹೇಳ್ತಾರೆ. ಹೀಗೆ ಅಂದರೆ ಒಬ್ಬ ಅವಧೂತನಿಗೆ ಪ್ರಪಂಚದ ಎಲ್ಲ ವ್ಯಕ್ತಿಗಳ ಮೇಲೆ, ಎಲ್ಲ ವ್ಯಕ್ತಿಗಳು, ಪ್ರಾಣಿಗಳು, ಸಸ್ಯಗಳು, ಇಡೀ ಪ್ರಪಂಚದ ಪ್ರತಿಯೊಂದು ಚರಾಚರ ವಸ್ತುಗಳ ಮೇಲೆ ಅನುಕಂಪ, ಕರುಣೆ ಇರುತ್ತೆ ಅನ್ನೋದಕ್ಕೆ ರಾಮಕೃಷ್ಣ ಪರಮಹಂಸರ ಜೀವನದ ಈ ಘಟನೆ ಸಾಕ್ಷಿಯಾಗುತ್ತೆ. ಇದು ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಮ್ಮ ಜೊತೆ. ನಮಸ್ಕಾರ.